ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ನಿನ್ನೆ ವ್ಲಾಗು, ಅಂದರೆ ಶುಕ್ರವಾರದ್ದು. ಶುಕ್ರವಾರ ಇವತ್ತು ಬೆಳಗ್ಗೆನೇ ನಾನು ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇವತ್ತು ನಾಗರ ಪಂಚಮಿ ಇತ್ತು, ಹಾಗಾಗಿ ನಾನು ಅರ್ಲಿ ಮಾರ್ನಿಂಗೇ ಪೂಜೆನ ಮುಗಿಸ್ಕೊಂಡೆ. ನಾನು ಮೊದಲಿಂದನೂ ಆಚೆ ಹೋಗಿ ಉತ್ತು ಕಾಲೆರೆಯೋದು ಅಂಥದ್ದನ್ನೇನು ನಡೆಸ್ಕೊಂಡು ಬಂದಿಲ್ಲ. ಹಾಗಾಗಿ ನಾನು ಹೊಸ್ದಾಗಿ ಯಾವುದನ್ನು ಏನು ರೂಢಿ ಮಾಡ್ಕೊಳ್ಳೋದು ಬೇಡ ಅಂತ, ಈ ಥರ ವಿಶೇಷ ದಿನಗಳಿದ್ದರೆ, ಅಂದರೆ ಅರ್ಲಿ ಮಾರ್ನಿಂಗ್ ಪೂಜೆ ಮುಗಿಸ್ಕೊಂಡ್ರೆ ಒಳ್ಳೆಯದು ಅಂತ ಬೆಳಗ್ಗೆನೇ ಅಂದರೆ 4 ಓ ಕ್ಲಾಕಿಗೆ ಎದ್ದು 6 ಓ ಕ್ಲಾಕ್ ಅಷ್ಟರೊಳಗೆ ಪೂಜೆನ ಮುಗಿಸ್ಕೊಂಡೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಒಳ್ಳೆಯದಲ್ವ ಅಂತ ಪೂಜೆನ ಮುಗಿಸ್ಕೋತೀನಿ ಅಷ್ಟೇ. ನಾನು ಆಲ್ಮೋಸ್ಟು ಯಾವ ಥರ ಅಂದರೆ ಯಾವುದನ್ನು ನಡೆಸ್ಕೊಂಡಿಲ್ಲ ಅದನ್ನು ಯಾವುದನ್ನು ಹೊಸ್ದಾಗಿ ರೂಢಿ ಮಾಡ್ಕೊಳಕ್ಕೆ ಹೋಗಲ್ಲ. ಯಾಕೆಂದರೆ ಸುಮ್ಮನೆ ನಮಗೆ ರಿಸ್ಕು. ನಾವು ಫಸ್ಟಿಂದ ಮಾಡ್ಕೊಂಡು ಬಂದಿದ್ದರೆ ಅಂಥದ್ದನ್ನೆಲ್ಲ ಮಾಡ್ಬೋದು. ನಾವು ಆ ಥರ ಎಲ್ಲ ಏನೂ ಮಾಡಿಲ್ಲ ಅಂತ ಸುಮ್ಮನೆ ಆ ಥರ ಎಲ್ಲ ಯಾಕೆ ರಿಸ್ಕ್ ತೊಗೊಳೋದು. ಅದರಲ್ಲೂ ನಾಗರ ಪಂಚಮಿ ಅಂದರೆ ಅದು ಸಖತ್ತು ನಿಯಮದಿಂದ ಮಾಡಬೇಕು. ಸುಮ್ಮನೆ ಯಾಕೆ ಬೇಕಾಗೆಲ್ಲ ಮಾಡೋ ಹಾಗಿಲ್ಲ. ಹಾಗಾಗಿ ನಾನೇನು ಅದನ್ನೆಲ್ಲ ರೂಢಿ ಮಾಡ್ಕೊಳ್ಳಿಲ್ಲ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಟಿಫನ್ನ ಮಾಡ್ಕೊಳ್ಳೋದಕ್ಕೆ ನಾನು ಆಲ್ಮೋಸ್ಟು ಫ್ರೈಡೇ ಆಗಿರೋದ್ರಿಂದ ಪಲಾವ್ನೇ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಆಲ್ಮೋಸ್ಟ್ ಫ್ರೈಡೇ ಅಂದರೆ ರೈಸ್ ಐಟಮೇ ಮಾಡ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಪಲಾವ್ ಮಾಡೋಣ. ಆದರೆ ಪಲಾವ್ನ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವೈಟ್ ಪಲಾವ್ ಮಾಡ್ತಾಯಿದ್ದೀನಿ. ಅಂದರೆ ಸೊಪ್ಪೆಲ್ಲ ರುಬ್ಬಿ ಹಾಕಿದರೆ, ಅಂದರೆ ಕೊತ್ತಂಬರಿ ಪುದೀನ ಎಲ್ಲ ಗ್ರೀನ್ ಕಲರ್ ಆಗುತ್ತೆ. ಇಲ್ಲ ಅಚ್ಚ ಖಾರದ ಪುಡಿ ಹಾಕಿ ಮಾಡಿದರೆ ಒಂಥರ ಯೆಲ್ಲೋಯಿಶ್ ರೆಡ್ ಆ ಥರ ಬರುತ್ತೆ. ಸೊ ನಾನಿವತ್ತು ಏನೂ ಹಾಕದೆ ಒಂಥರ ಸಿಂಪಲ್ಲಾಗಿ ಏನೂ ರುಬ್ಬದೆ ಎಲ್ಲ ಹಾಗೆ ಎಲ್ಲ ಹೆಚ್ಚಿ ಹೆಚ್ಚಿ ಹಾಕಿ ಮಾಡಿದರೆ ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಪಲಾವು. ಟೇಸ್ಟು ಅಷ್ಟೇ ಒಂಥರ ಡಿಫ್ರೆಂಟ್ ಇರುತ್ತೆ. ಅದಕ್ಕೋಸ್ಕರ ಇವತ್ತು ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟು ತರಕಾರಿನೆಲ್ಲ ಹೆಚ್ಚಿಟ್ಕೋತಾ ಇದ್ದೀನಿ. ತರಕಾರಿನೂ ಆಲ್ಮೋಸ್ಟ್ ಖಾಲಿಯಾಗಿ ಬಂದಿತ್ತು. ಕ್ಯಾರೆಟು ಒಂದೇ ಒಂದಿತ್ತು. ಸರಿ ಬಿಡು, ಎಷ್ಟಿದೆ ಅಷ್ಟರಲ್ಲೇ ಮಾಡೋಣ. ನಾನು ಮಾಡೋದೇ ಒಂದು ಗ್ಲಾಸು. ನಾವು ಆಚೆ ಫಂಕ್ಷನಿಗೆ ಬೇರೆ ಹೋಗಬೇಕಿತ್ತು. ಹಾಗಾಗಿ ಸ್ವಲ್ಪನೇ ಪಲಾವ್ ಅಲ್ವಾ, ಒಂದೇ ಕ್ಯಾರೆಟು ದೊಡ್ಡದಿತ್ತು, ನಡೆಯುತ್ತೆ ಅಂದ್ಕೊಂಡು ತರಕಾರಿನೆಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕ್ಯಾರೆಟು, ಹುರುಳಿಕಾಯಿ, ಆಲೂಗೆಡ್ಡೆ, ಸ್ವಲ್ಪೇ ಸ್ವಲ್ಪ ಬಟಾಣಿ ಇತ್ತು, ಅದಕ್ಕೆ ಸ್ವಲ್ಪ ಕಾರ್ನ್ ಇತ್ತು, ಅದನ್ನೇ ಹಾಕೋಣ ಅಂದ್ಕೊಂಡು ಫಸ್ಟು ಎಲ್ಲ ತರಕಾರಿನ ಹೆಚ್ಚಿಟ್ಕೊಂಡು ಆಮೇಲೆ ಇವಾಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕಿ ಪಲಾವು ಡ್ರೈ ಸ್ಪೈಸಸ್ ಬರುತ್ತಲ್ಲ, ಚಕ್ಕೆ ಲವಂಗ, ಸೋಂಪು ಎಲ್ಲ, ಅದನ್ನೆಲ್ಲ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಪಲಾವ್ ಸ್ಪೈಸಸ್ನ ಹಾಕಿ ಒಂದು 30 ಸೆಕೆಂಡು ಬಾಡಿಸ್ಕೋತೀನಿ. ಇದು ಸ್ವಲ್ಪ ಫ್ಲೇವರ್ ಬಿಟ್ಟ ಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕಿ, ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಗೆ ಒಂದು ಐದಾರು ಸೀಳ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಇದನ್ನು ಅಷ್ಟೇ ರುಬ್ಬಿ ಹಾಕಿಲ್ಲ, ಕಲರ್ ಚೇಂಜ್ ಆಗುತ್ತೆ ಅಂತ. ನಾನು ಹೇಳಿದ್ನಲ್ಲ, ಇವತ್ತು ಯಾವುದನ್ನು ರುಬ್ಬಿಲ್ಲ, ಹಾಗೆ ಸಿಂಪಲಾಗಿ ಮಾಡೋಣ ಅಂದ್ಕೊಂಡು ಹಸಿಮೆಣ್ಸಿನ್ಕಾಯಿನ ಸೀಳಿ ಹಾಕಿ, ಆಮೇಲೆ 2 ಈರುಳ್ಳಿನೂ ಅಷ್ಟೇ ಉದ್ದುದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಇದು ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೆಲವರು ಬರೀ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರೆ ಇದಕ್ಕೆ, ಶುಂಠಿ ಹಾಕೋದಕ್ಕಿಂತ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಇತ್ತು, ಸೊ ಹಂಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ತರಕಾರಿ ಅಂದರೆ ಕ್ಯಾರೆಟು, ಹುರುಳಿಕಾಯಿ, ಒಂದು ಆಲೂಗೆಡ್ಡೆ, ಅದೇ ಸ್ವಲ್ಪ ಬಟಾಣಿ ಇತ್ತು, ಹಂಗಾಗಿ ಸ್ವಲ್ಪ ಖಾರನ ಆ್ಯಡ್ ಮಾಡಿದೆ. ನೋಡೋಕ್ಕೆ ಕಲರ್ಫುಲ್ಲಾಗೂ ಕಾಣಿಸುತ್ತಲ್ವ ಅಂತ ಹಾಕ್ಬಿಟ್ಟು ಮೇಯ್ನ್ ಇದಕ್ಕೆ ಮೊಸರು ಹಾಕಬೇಕು. ಮೊಸರು ಹಾಕಿದ್ರೇ ಇದು ವೈಟ್ ಪಲಾವು ಕಲರು ಅಷ್ಟೇ ಒಂಥರ ಚೆನ್ನಾಗಿ ಬರುತ್ತೆ, ಮತ್ತು ಫ್ಲೇವರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮೊಸರನ್ನ ಹಾಕ್ಬಿಟ್ಟು ಚೆನ್ನಾಗಿ ಅಂದರೆ ಕಡಿಮೆ ಫ್ಲೇಮ್ ಇಟ್ಕೊಂಡು ಒಂದು 30 ಸೆಕೆಂಡು ಇದು ಚೆನ್ನಾಗಿ ಬಾಡಿಸ್ಕೋಬೇಕು. ನಾವು ಯಾವತ್ತೂ ಅಷ್ಟೇ ಮೊಸರನ್ನ ಹಾಕಿ ಬಾಡಿಸುವಾಗ ಫ್ಲೇಮ್ನ ಹೈ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಾಡಿಸ್ಕೋಬೇಕು. ಆಮೇಲೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರನ್ನ ಹಾಕಿ ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕ್ಬಿಟ್ಟು ಇದಕ್ಕೆ ಟೊಮೆಟೊನೂ ಅಷ್ಟೇ ಹೆಚ್ಚು ಲಾಸ್ಟಿಗೆ ಅಂದರೆ ಕೊನೆಗೆ ಹೆಚ್ಚಾಕಬೇಕು. ಟೊಮೆಟೊನೂ ಅಷ್ಟೇ ಬೇಗ ಹಾಕ್ಬಿಟ್ರೆ ಅದಕ್ಕೂ ಅಷ್ಟೇ ಚೆನ್ನಾಗಿ ಬಂದು ಕಲರ್ ಬಿಟ್ಕೊಂಡ್ಬಿಡುತ್ತೆ. ಆವಾಗ ಅದು ವೈಟ್ ಪಲಾವ್ ಕಲರೇ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ಪಲಾವ್ನೂ ಅಷ್ಟೇ ಇನ್ನೇನು ಅಕ್ಕಿ ಎಲ್ಲ ಹಾಕಿ ಮುಚ್ಚೋ ಟೈಮಲ್ಲಿ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೆನೆಸಿಟ್ಕೊಂಡಿದ್ದಂಥ ಅಕ್ಕಿ ಹಾಕಿ ಕೊನೆಗೆ ಒಂದೇ ಒಂದು ಟೊಮೆಟೊ ಒಂದೇ ಹಾಕಿದ್ದೆ ನಾನು, ಎರಡು ಕೂಡ ಹಾಕಿಲ್ಲ ಇವತ್ತು. ಒಂದು ಟೊಮೆಟೊನ ಹಾಕಿ ಸ್ವಲ್ಪ ಬಿರಿಯಾನಿ ಮಸಾಲಾನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಬಿರಿಯಾನಿ ಮಸಾಲ ಅಥವಾ ಗರಂ ಮಸಾಲ ಯಾವುದಾದ್ರೂ ಹಾಕ್ಕೋಬೋದು. ಹಾಕಿ 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಈ ಪಲಾವ್ ಬೇಗನೆ ರೆಡಿಯಾಗುತ್ತೆ. ನಮ್ಮಲ್ಲಂತೂ ರೈಸ್ ಐಟಮೇ ಸ್ವಲ್ಪ ಜಾಸ್ತಿ ಇಷ್ಟಪಟ್ಟು ತಿಂತಾರೆ, ಅಂದರೆ ಜಾಸ್ತಿ ತಿನ್ನಲ್ಲ ಯಾರೂ. ನಾನು ಹಂಗಾಗಿ ಒಂದು ಗ್ಲಾಸ್ ಮಾಡಿದ್ರೂ ಸಾಕಾಗ್ಬಿಡುತ್ತೆ. ಒಟ್ಟಾರೆ ರೈಸ್ ಐಟಮ್ ಇಷ್ಟಪಟ್ರೂ ಸ್ವಲ್ಪನೇ ತಿನ್ನೋದು. ಅದಕ್ಕೋಸ್ಕರ ನಾನು ಜಾಸ್ತಿ ಯಾವಾಗಲೂ ಒಂದು ಗ್ಲಾಸ್ ಅಷ್ಟೇ, ಅಂದರೆ ಒಂದು ದೊಡ್ಡ ಗ್ಲಾಸೇ ಅದು, ಹಂಗಾಗಿ ಒಂದು ಗ್ಲಾಸ್ನ ಮಾಡ್ತೀನಿ. ಲಾಸ್ಟಿಗೆ ನೋಡಿ ಟೊಮೆಟೊನ ಈ ರೀತಿ ಇನ್ನೇನು ಅಕ್ಕಿ ಎಲ್ಲ ಹಾಕಿ ಎಲ್ಲ ಮುಚ್ಚುತ್ತೀವಿ. ಇನ್ನೇನು ಜಸ್ಟ್ ಕುಕ್ಕರ್ ಲಿಡ್ನ ಅನ್ನೋ ಟೈಮಲ್ಲಿ ಟೊಮೆಟೊನ ಹಾಕಿ ಮುಚ್ಚಿದರೆ ಆಯಿತು. ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಅಕ್ಕಿನೂ ನೆನೆಸಿರೋದ್ರಿಂದ ಚೆನ್ನಾಗಿ ಇದು ಅರಳ್ಕೊಳ್ಳುತ್ತೆ, ಉದುದ್ರಾಗೂ ಕೂಡ ಬರುತ್ತೆ. ಇವತ್ತಂತೂ ಪಲಾವ್ ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ನಾನು ಆಲ್ಮೋಸ್ಟು ಬೆಳಗ್ಗೆನೇ ಪೂಜೆ ಕೂಡ ಮುಗ್ದಿದ್ರಿಂದ ನಾನು ಇವತ್ತು ಟಿಫನ್ನ ಬೇಗನೆ ತಿನ್ಕೊಂಡೆ ಅಂತ ಹೇಳ್ಬೋದು. ನನಗೆ ಯಾವ ಥರ ಅಂದರೆ ಈ ಪಲಾವ್ ಈ ಥರ ಫುಲ್ಲು ಹೊಗೆ ಬರ್ತಾ ಇರಬೇಕು, ಅಷ್ಟು ಬಿಸಿ ಇರಬೇಕು, ಆವಾಗಲೇ ತಿಂದ್ರೇ ಈ ಪಲಾವ್ ಟೇಸ್ಟು. ಒಂದು ಸ್ವಲ್ಪ ತಣ್ಣಗಾದ್ರೂ ಅಷ್ಟೊಂದು ಇಷ್ಟ ಆಗಲ್ಲ. ಎಷ್ಟೊಂದು ಸಲ ಪಲಾವ್ ತಣ್ಣಗಾದರೆ ಪಲಾವ್ ತಿನ್ನೋಕ್ಕೆ ಇಷ್ಟಪಡಲ್ಲ. ಈ ಥರ ಬಿಸಿ ಬಿಸಿಯಾಗಿದ್ದಾಗಲೇ ತಿಂದರೆ ರೈಸ್ ಐಟಮು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಬೇರೆ ಅಂದರೆ ಚಿತ್ರಾನ್ನ ಪುಳಿಯೋಗರೆ ಅದಕ್ಕಿಂತ ಈ ಥರ ಪಲಾವ್ನ ಬಿಸಿ ಬಿಸಿಯಾಗಿ ತಿನ್ನಬೇಕು. ಇವತ್ತಂತೂ ನಿಜವಾಗ್ಲೂ ನನ್ನ ಮಗನೇ ಹೇಳ್ತಾ ಇದ್ದ, ಚೆನ್ನಾಗಿ ಬಂದಿದೆ ಅಮ್ಮ ಪಲಾವು ಅಂತ. ಆದರೆ ಕಲ್ಲರ್ ನೋಡಿಬಿಟ್ಟು ಇವನು ಫ್ರೈಡ್ ರೈಸಾ ಅಂತ ಕೇಳ್ತಾ ಇದ್ದ ನನ್ನ ಮಗ. ಆಮೇಲೆ ತಿಂದ್ಬಿಟ್ಟು ಹೇಳ್ತಾ ಇದ್ದ, ಇಲ್ಲಮ್ಮ ಚೆನ್ನಾಗಿದೆ ಅಂತ. ಅಷ್ಟು ಸಖತ್ತಾಗಿ ಬಂದಿತ್ತು. ಆಮೇಲೆ ಇವತ್ತು ಒಂದು GRUHAPRAVESHA ಇತ್ತು, ಸೊ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆದೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು 11, 11:30 ಹಂಗೆ ನನ್ನ ಹಸ್ಬೆಂಡ್ ಫ್ರೆಂಡ್ ಮನೇಲಿ ಒಂದು GRUHAPRAVESHA ಇತ್ತು, ಸೊ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ನನ್ನ ಮಗನೂ ಆಚೆ ಹೊರಟಿದ್ದ.
ಅವನಿಗೂ ಕೀ ಎಲ್ಲ ತಗೊಂಡೋಗಪ್ಪ ನೀನು, ಆಮೇಲೆ ನಾವು ಏನಾದ್ರು ಬರೋದು ಲೇಟಾಗಿ ಅವ್ನು ಫಸ್ಟ್ ಬಂದರೆ ಅಂದ್ಬಿಟ್ರು, ಕೀ ಎತ್ಕೊಂಡು ಹೋಗು ನೀನು ಅನ್ನೋ ಒಂದು ಅಂತ ಹೇಳ್ತಾ ಇದ್ದೆ. ಅವ್ನು ಹೆಂಗೆ ಅಂದರೆ ಒಂದೊಂದ್ಸಲ ಮರ್ತು ಹೋಗ್ಬಿಡ್ತಾನೆ. ಆಮೇಲೆ ನಾವೆಲ್ಲರೂ ಹೋಗಿದ್ದರೆ ಫೋನ್ ಮಾಡ್ತಾನೇ ಇರ್ತಾನೆ ಮೇಲಿಂದ ಮೇಲೆ. ಅದಕ್ಕೆ ಇವತ್ತು ನೆನಪು ಮಾಡಿ ನಾನೇ ಕೀ ಎಲ್ಲ ಎತ್ಕೊಡ್ತಾ ಇದ್ದೆ ಅವನಿಗೆ, ನೀನು ತಗೊಂಡು ಹೋಗ್ಬಿಡು, ನೀನು ಫಸ್ಟ್ ಬಂದರೆ ಆಗ್ಬಿಡುತ್ತೆ, ನಾವು ಒಂದು ತೊಗೊಂಡೋಗ್ತೀವಿ ನೀನೊಂದು ತಗೊಂಡು ಹೋಗ್ಬಿಡು ಅಂತ ಹೇಳ್ತಾ ಇದ್ದೆ ಅವನಿಗೆ. ಆಮೇಲೆ ಅವನು ಹೊರಟ ಮೇಲೆ ನಾವು ಕೂಡ ಹೊರಟ್ವಿ. ನಾನು ನನ್ನ ಹಸ್ಬೆಂಡು ಟೂ ವೀಲರಲ್ಲೇ ಬಂದ್ವಿ. ಅಂದರೆ ತುಂಬ ದೂರ ಏನಿರಲಿಲ್ಲ, ನಮ್ಮ ಮನೆಗೆ ಸ್ವಲ್ಪ ಹತ್ರದಲ್ಲೇ ಇತ್ತು, ಹಾಗಾಗಿ ಇಲ್ಲಿ ಬಂದ್ವಿ. ಇಲ್ಲಿ ನೋಡಿ ಆಲ್ಮೋಸ್ಟ್ ನಾವು ಬರೋಷ್ಟರೊಳಗೆ 1 o'clock ಆಗಿತ್ತು. ಸತ್ಯನಾರಾಯಣ ಪೂಜೆ ಆಗಲಿ ಬೇರೆ ಹೋಮ ಎಲ್ಲ ಮುಗ್ದಿತ್ತು. ಆಲ್ಮೋಸ್ಟ್ GRUHAPRAVESHA ಅಂದರೆ ಅಷ್ಟೇ ಅಲ್ವಾ, ಎಲ್ಲರೂ ಇವಾಗ ತುಂಬ ಹತ್ರದವರು ಅಂದರೆ ಸ್ವಲ್ಪ ಬೇಗ ಹೋಗ್ತೀವಿ, ಇಲ್ಲಾಂದರೆ ಸ್ವಲ್ಪ ನಾವು ಯಾವಾಗಲೂ ಊಟದ ಟೈಮಿಗೇ ಬರೋದು. ಆಮೇಲೆ ಪೂಜೆ ಎಲ್ಲ ಆಗಿತ್ತಲ್ಲ, ಪ್ರಸಾದ ಎಲ್ಲ ತೊಗೊಂಡು ನಾವು ಕೂಡ ಗಿಫ್ಟ್ ಮಾಡಿ ಫೋಟೋ ಎಲ್ಲ ತೆಗೆಸ್ಕೊಂಡು, ಇನ್ನು ಫಂಕ್ಷನ್ ಅಂದರೆ ಫೋಟೋ ಇದ್ದೇ ಇರುತ್ತೆ, ಫೋಟೋ ತೆಗೆಸ್ಕೊಂಡು ಬಂದ್ವಿ. ಆಮೇಲೆ ಮನೆಯೂ ಅಷ್ಟೇ, ಇವಾಗಂತೂ ಆಲ್ಮೋಸ್ಟ್ ಯಾರೂ ಸಿಂಗಲ್ ಫ್ಲೋರ್ ಕಟ್ಟೋದೇ ಇಲ್ಲ ಅನಿಸುತ್ತೆ, ಎಲ್ಲರೂ ಡುಪ್ಲೆಕ್ಸ್ ತ್ರಿಪ್ಲೆಕ್ಸೇ ಕಟ್ಟೋದು. ಇವ್ರದ್ದು ಅಷ್ಟೇ ಮನೆ ತುಂಬಾ ಚೆನ್ನಾಗಿ ಬಂದಿತ್ತು. ಆಮೇಲೆ ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು, ಊಟ ಅಂದರೆ ಇನ್ನೇನು ಗೊತ್ತಲ್ಲ, ಫಂಕ್ಷನ್ ಅಂದರೆ ಒಬ್ಬಟ್ಟು ಮಾಮೂಲಿ ಪಲ್ಯಗಳು ಅದೇ ಇತ್ತು. ಇವರು ಅಷ್ಟೇ ಒಂದು 4 ಫ್ಲೋರ್ ಏನೋ ಕಟ್ಟಿದ್ರು, ಕೆಳಗಡೆ ಒಂದು ರೆಂಟ್ ಪರ್ಪಸ್ಸಿಗೆ ಕಟ್ಟಿ ಮಿಕ್ಕಿರೋದನ್ನೆಲ್ಲ ಅವ್ರಿಗೆ ತ್ರಿಪ್ಲೆಕ್ಸ್ ಥರ ಏನೋ ಮಾಡ್ಕೊಂಡಿದ್ರು. ಪೂಜೆ ಮುಗಿಸ್ಕೊಂಡು ನಾವು ಆನ್ the way ಬರ್ತಾ ಹಾಗೆ ಮನೇಲಿ ಅಕ್ಕಿ ಒಂದು ತೊಗೊಂಡು ಬರಬೇಕಿತ್ತು. ನಾನು ರೇಷನ್ ಗ್ರಾಸರೀಸ್ ಎಲ್ಲ ಡಿಮಾರ್ಟಲ್ಲಿ ತಂದಿದ್ದೆ, ಅಕ್ಕಿ ಒಂದು ತೊಗೊಂಡಿರಲಿಲ್ಲ. ಸೊ ಹಂಗಾಗಿ ಬರ್ತಾ ಆನ್ the way ಅಕ್ಕಿ ಪ್ಯಾಕೆಟ್ ತೊಗೊಂಡು ಹಾಗೆ ಸ್ವಲ್ಪ ತರಕಾರಿ ಬೇಕಾಗಿತ್ತು, ತರಕಾರಿನೂ ತೊಗೊಂಡು ಮನೆಗೆ ಬಂದೆ. ನಾವು ಇನ್ನೇನು ಆಲ್ಮೋಸ್ಟ್ ಹೇಗೂ ಹೋಗಿದ್ನಲ್ಲ, ನನಗೇನು ತರಕಾರಿ ಬೇಕಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದರೆ ಒಂದೊಂದು ಸಲ ನಾನು ಹೇಳಿದ್ದು ಬಿಟ್ಟೇ ಬಂದಿರ್ತಾರೆ, ಹಂಗಾಗಿ ನಾನು ಹೇಗೂ ಹೋಗಿದ್ದೆ ಅಂತ ನಾನು ಸ್ವಲ್ಪ ಮಶ್ರೂಮ್ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡು ಸ್ವಲ್ಪ ತರಕಾರಿನ ತೊಗೊಂಡು ಬಂದೆ. ಹಾಗೆ ನಾನು ಮಾಡ್ತಾಯಿರೋ ಈ ವಿಡಿಯೋಗಳು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. See you in the next vlog. Bye bye.